ಎಲ್ಲರಿಗೂ ನಮಸ್ಕಾರಗಳು. daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಮುಲ್ಲಂಗಿ ಬಜ್ಜಿ ರೀ, ಬಿಸಿ ಬಿಸಿ ಮುದ್ದೆಗೆ ಚ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ ರೀ. ನೋಡ್ರಿ, ಎರಡು ಮುಲ್ಲಂಗಿ ತುರಿದಿಟ್ಕೊಂಡಿನಿ, ಎರಡು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ನಾಲ್ಕು ಬೆಳ್ಳುಳ್ಳಿ ಪೀಸ್, ಸ್ವಲ್ಪ ಹುಣಸೆಹಣ್ಣು, ಕಡಲೆ, ಹಸೆ ಕೊಬ್ಬರಿ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆಗೆ, ಉಪ್ಪು ರುಚಿಗೆ, ಒಣಮೆಣ್ಸಿನ್ಕಾಯಿ ಎರಡು, ಸ್ವಲ್ಪ ಸಾಸಿವೆ, ಕರಿಬೇವು,
ಮಾಡು ಅಂತ ನಾನು ಬಾರ್ಡರ್ ಸರಿ ಅದು ಕ್ಲಾರಿಫಿಕೇಶನ್ ಹೇಗೆ ಹೇಗೆ ಹೆಂಗ್ ಬರ್ತದೆ ಏನು ಅಂತ ಕೇಳ್ತಾರೆ. ನಾನು ತಗೊಂಬರ್ತೀನಿ ಬೇಕಾದ್ರೆ.
ಕಡಲೆ, ಕೊಬ್ಬರಿ, ಎರಡು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ,
ಬಾರ್ಡರ್ ಸರಿಗೆ ತಗೊಂಡಾಯ್ತು, ಪಾಪ ಫೈಲ್ ತಗೊಂಡೋಗಿ ಎರಡು ಮೂರು ಸರಿ ತಗೊಂಡೋಗಿ ಕೊಟ್ಟು ಎಲ್ಲ ಇದು ಮಾಡಿದ್ದಾರೆ, ಗೊತ್ತಾಯ್ತಾ?
ಸ್ವಲ್ಪ ಹುಣಸೆಹಣ್ಣು.
ಅವರಿಗೆ ಕ್ಲಾರಿಫಿಕೇಶನ್ ಆಗ್ತಾ ಇಲ್ಲ ಅಂತೆ. ಯಾರಿಂದ ಆಗ್ಬೇಕು ಅನ್ನೋದು ಇವಾಗ ನಿಮಗೆ.
ನೋಡ್ರಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ತೀನಿ ರೀ. ಮುಲ್ಲಂಗಿ ಬಜ್ಜಿ ಒಂದು ಚಮಚ ಅಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಸಾಸಿವೆ, ಎರಡು ಎರಡು ಒಣಮೆಣ್ಸಿನ್ಕಾಯಿ, ಕರಿಬೇವು. ನೋಡ್ರಿ, ಸಾಸಿವೆ ಹಾಕೀನಿ. ಚಟಪಟ ಅನ್ಬೇಕ್ರಿ. ಚಟಪಟ ಅಂತ ಇದೆ. ಸ್ವಲ್ಪ ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ, ಕಡಲೆಬೇಳೆ ಒಂದು ಅರ್ಧ ಚಮಚ, ಸ್ವಲ್ಪ ಕರಿಬೇವಿನ ಸೊಪ್ಪು, ಎರಡು ಒಣಮೆಣಸಿನ್ಕಾಯಿ. ನೋಡ್ರಿ ನೋಡ್ರಿ ಉಪ್ಪು. ಭಾಳ ಚೆನ್ನಾಗಿರುತ್ತೆ ಬಿಸಿ ಮುದ್ದೆಗೆ, ಅನ್ನಕ್ಕೆ, ರೊಟ್ಟಿಗೆ ಆದರೂ ನಡೀತೈತಿ. ಇದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ ಅಂದರೆ ಇದೆಲ್ಲ ಹಾಕ್ತೀನಿ. ಕಾಯಿ, ಮೆಣಸಿನ್ಕಾಯಿ, ಅದು ಕೊತ್ತಂಬರಿ ಸೊಪ್ಪು ಒಗ್ಗರಣೆ ನೋಡ್ರಿ ಕಲಸ್ಬೇಕ್ರಿ. ನೋಡ್ರಿ, ಮುಲ್ಲಂಗಿ ಬಜ್ಜಿ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.